ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭೀಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯೇನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ 345ನೇ ನುಡಿ ಸ್ಮರಣ, 45ನೇ ನುಡಿ ಸ್ಮರಣೆ ನಮನ. ನಾವು ಇರತಕ್ಕಂಥ ಒಂದು ಮಾಸ ಪ್ರೋಷ್ಠಪದಿ ಭಾಗವತ ನಡೆದಿರತಕ್ಕಂಥ ಅತ್ಯಂತ ಸುಂದರ ಶ್ರೇಷ್ಠವಾದ ಮಾಸದಲ್ಲಿ ನಾವೆಲ್ಲರಿದ್ದೇವೆ. ಈ ಮಾಸದಲ್ಲಿ ವಾಮನ ಜಯಂತಿ ಕೂಡ ಬರ್ತಾ ಇದೆ, ಅನಂತ ಚತುರ್ದಶಿ ಬರ್ತಾ ಇದೆ. ಆಮೇಲೆ ವಿಶೇಷವಾಗಿ ಸತ್ಯೇಷ್ಟ ತೀರ್ಥ ಶ್ರೀಪಾದಂಗಳವರ ಆರಾಧನೆ, ಅದರಲ್ಲಿ ವಿಶೇಷವಾಗಿ ಜಗನ್ನಾಥದಾಸರ ಆರಾಧನೆ ಕೂಡ ಬಹಳ ವೈಭವದಿಂದ ನಡೀತಾ ಬರ್ತಾ ಇದೆ. ಈ ಒಂದು ಭಾಗದಲ್ಲಿ ಈ ಜಗನ್ನಾಥದಾಸರ ಒಂದು ಪರಿಚಯ, ಒಂದು ಅದರ ಬಗ್ಗೆ ಮಹಿಮೆಯನ್ನು ನಾವೆಲ್ಲರೂ ತಿಳಿದುಕೊಳ್ಳೋಣ. ಜಗನ್ನಾಥದಾಸರ ಮೂಲ ಹೆಸರು ಶ್ರೀನಿವಾಸಾಚಾರ್ಯರಂತ ಹೇಳಿ, ಅವರ ತಂದೆ ನರಸಿಂಹದಾಸರು ಅಂಥೇಳಿ, ನರಸಿಂಹ ವಿಠ್ಠಲ ಅಂತೇಳಿ ಅಂಕಿತದಲ್ಲಿ ಸಾಕಷ್ಟು ದೇವರ ನಾಮ ಮಾಡಿದ್ದಾರೆ. ವರದೇಂದ್ರ ತೀರ್ಥರಲ್ಲಿ, ಉಪೇಂದ್ರ ತೀರ್ಥರಲ್ಲಿ ಒಂದು ಸಾಧನೆ ಮಾಡಿರ್ತಕ್ಕಂಥ ಈ ನರಸಿಂಹ ದಾಸರ ಮಗನಾಗಿ ಶ್ರೀನಿವಾಸಾಚಾರ್ಯರು ಅತ್ಯಂತ ಮೇಧಾವಿ, ವೇದಾಧ್ಯಯನ ಮಾಡಿದ ಸುಧಾ ಪಂಡಿತ, ಕನ್ನಡ ಅಂದರೆ ಮೈಲಿಗೆ ಅಂತ ತಿಳಿದುಕೊಂಡಿರ್ತಕ್ಕಂಥ, ಅಂದರೆ ಅಷ್ಟು ಕನ್ನಡ ಅಂತಂದರೆ ಕನ್ನಡ ಬಗ್ಗೆ ಸ್ವಲ್ಪ ಅಲಕ್ಷ್ಯ. ಯಾಕಂದರೆ ಸಂಸ್ಕೃತದಲ್ಲಿ ಮಾತಾಡೋದು, ಸಂಸ್ಕೃತದಲ್ಲಿ ಹೇಳೋದು, ಯಾರಾದರೂ ದಾಸರ ಕಂಡ್ರೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಅವರೇನು ಕನ್ನಡದಲ್ಲಿ ಹಾಡು ಮಾಡ್ತಾರೆ ಅಂತ ಹೇಳಿದರು. ನಿಜವಾಗಲೂ ವಿಜಯದಾಸರು ಅವರಿಗೆ ಪರಮಾನುಗ್ರಹ ಮಾಡಿ ಅವರ ವಿಶೇಷವಾಗಿ ಗೋಪಾಲದಾಸರ ಮುಖಾಂತರ ಅವರಿಗೆ 40 ವರ್ಷ ಆಯುರ್ದಾನ ಮಾಡಿಸಿದವರು ವಿಜಯದಾಸರು. ಯಾಕಂತ ಹೇಳಿದರೆ ಅವರ ಒಂದು ಪಾಂಡಿತ್ಯದಲ್ಲೇ 40 ವರ್ಷ ಹೋಗಿಬಿಡ್ತು ಅವ್ರದ್ದು, ಮುಂದೆ ಆಯುಷ್ಯ ಇದ್ದಿಲ್ಲ. ಅದನ್ನು ತಿಳಿದುಕೊಂಡಿರ್ತಕ್ಕಂಥ ವಿಜಯದಾಸರು ಗೋಪಾಲದಾಸರನ್ನು ಕರೆದು ಹೇಳಿದ್ರಂತೆ, ಏಕೆಂದರೆ ಈಗ ಕಾಲ ಪಕ್ವವಾಗಿದೆ, ಮುಂದೆ ಬರ್ತಕ್ಕಂತಹ 40 ವರ್ಷ ಏನಿದೆ ಅತ್ಯಂತ ಸಾಧನ ಶರೀರ ಇದು, ಇದನ್ನು ಉದ್ಧಾರ ಮಾಡು ಅಂತ ಹೇಳಿದಾಗ ಅದರ ಜೊತೆಗೆ ಅವರಿಗೆ ಬಂದಿರತಕ್ಕಂತಹ ಉದರ ಶೂಲೆಯನ್ನು ಕೂಡ ಗೋಪಾಲದಾಸರು 4 ಭಕ್ಕರಿಯಲ್ಲಿ 4 ವಿಧ ಮಾಡಿ ತಿನ್ನಿಸಿದಾಗ ಆ ಉದರ ಶೂಲೆ ಕಡಿಮೆ ಆಯಿತು. ತಿರುಪತಿಯಲ್ಲಿ ಅವರಿಗೆ ಆಯುರ್ದಾನ ಮಾಡಿದರು. ಆಯುರ್ದಾನದಲ್ಲಿ ಸಾಕಷ್ಟು ದೇವತಾ ಕಾರ್ಯ ಜೊತೆಗೆ ಸಾಕ್ಷಾತ್ ಭಗವಂತನೇ ಅವರಿಗೆ ಮೃಷ್ಟಾನ್ನ ಉಣಿಸಿದ. ಆ ತೀರ್ಥ ಕೊಟ್ಟು ಮೃಷ್ಟಾನ್ನ ಸಾಕ್ಷಾತ್ ಶ್ರೀನಿವಾಸ ದೇವರಿಂದ ತಗೊಂಡ ಮೇಲೆ ಆ ಮೃಷ್ಟಾನ್ನ ಆ ಸ್ವೀಕಾರ ಮಾಡಿದ ಸಲುವಾಗಿ ಸಾಕ್ಷಾತ್ ಭಗವಂತನೇ ಬಾಯಲ್ಲಿಟ್ಟ ಸಂಬಂಧ ಅವರಿಗೆ ಹರಿಕಥಾಮೃತಸಾರ ಬರೀತಕ್ಕಂಥ ಗ್ರಂಥ ಬರೀಬೇಕು ಅಂಥೇಳಿ ಅವರಿಗೆ ಪ್ರಾರಂಭವಾಯಿತು. ಸಾಧಾರಣ 81 ವರ್ಷ 1 ತಿಂಗಳು 20 ದಿನ ಇರತಕ್ಕಂಥ ಜಗನ್ನಾಥದಾಸರ ಕೊಡುಗೆ ಅಮೋಘವಾಗಿದೆ. ಹರಿಕಥಾಮೃತ ಸಾರ ಭಾಮಿನಿ ಷಟ್ಪದಿಯಲ್ಲಿ ಬರೆದ ಇವತ್ತಿಗೂ ನಮ್ಮ ಕೇವಲ ಕರ್ನಾಟಕದಲ್ಲ, ಭಾರತದಾದ್ಯಂತ ಹರಿಕಥಾಮೃತ ಸಾರ ಸಾಕಷ್ಟು ಈ ಪುರುಷರಿಗಿಂತ ಮಹಿಳೆಯರೇ ಹೆಚ್ಚು. ಇವತ್ತು ನಾವು ಮಾನವಿ ಕಡೆ, ರಾಯಚೂರು ಕಡೆ ಹೋದಾಗ ಪ್ರತಿಯೊಬ್ಬ ಮನೆಯಲ್ಲಿ ಕೂಡ ಹರಿಕಥಾಮೃತ ಸಾರ 32 ಸಂಧಿ ಬಾಯಾಟ ಮಾಡ್ತಕ್ಕಂಥ ಸಾಕಷ್ಟು ಸಾಧಕರು ನಮಗೆ ಸಿಗ್ತಾರೆ. ಅಂಥ ಪ್ರತಿಯೊಂದು ಆ 32 ಆ ಸಂಧಿಗಳನ್ನು ಒಂದೊಂದು ಸಂಧಿಯಲ್ಲಿ ಇಡೀ ವೇದಾರ್ಥವನ್ನೇ, ಇಡೀ 18 ಪುರಾಣಗಳ ಒಂದು ಸ್ವಾರಸ್ಯವನ್ನೇ ಇಟ್ಟಿರ್ತಕ್ಕಂಥ ಒಂದು ನಾವು ಹರಿಕಥಾಮೃತ ಸಾರ 32 ಸಂಧಿ ನಾವು ಪಾರಾಯಣ ಮಾಡಿಬಿಟ್ರೆ ನಮಗೆ ವಿಶೇಷವಾಗಿ ಈ 18 ಪುರಾಣ ಏನಿದೆ ಆ ಪುರಾಣ ಜೊತೆಗೆ ಭಾಗವತ ಅಂತ ನಾವೇನು 18ನೇ ಪುರಾಣ ಕರಿತೀವಿ, ವೇದವ್ಯಾಸರು ರಚಿಸಿದ ಆ ಭಾಗವತ ಸಂಪೂರ್ಣ ನಾವು ನೋಡಬೇಕಾದ್ರೆ ಹರಿಕಥಾಮೃತ ಸಾರದ ಪಾರಾಯಣ, ಅದರ ಪ್ರತಿಯೊಂದು ಶಬ್ದದ ಅರ್ಥ, ಅದರ ವ್ಯಾಖ್ಯಾನ. ಯಾಕಂತ ಹೇಳಿದ್ರೆ ಸಾಕ್ಷಾತ್ ಗುರು ಜಗನ್ನಾಥ ದಾಸರು ಆ ಕನ್ನಡದಲ್ಲಿ ಬರೆದಕ್ಕಂತಹ ಹರಿಕಥಾಮೃತ ಸಾರಕ್ಕೆ ಸಂಸ್ಕೃತದಲ್ಲಿ ವ್ಯಾಖ್ಯಾನ ಬರೆದರು. ಯಾವಾಗಲೂ ಸಂಸ್ಕೃತದಲ್ಲಿ ಬರೆದಂಥ ಗ್ರಂಥಗಳಿಗೆ ಕನ್ನಡ ವ್ಯಾಖ್ಯಾನ ಸಾಕಷ್ಟು ಇದ್ದರೆ, ಆದರೆ ಜಗನ್ನಾಥದಾಸರು ಬರೆದ ಹರಿಕಥಾಮೃತ ಸಾರಕ್ಕೆ ಗುರು ಜಗನ್ನಾಥದಾಸರು ಸಾಕ್ಷಾತ್ ರಾಯರಿಂದ ವೇದಾಧ್ಯಯನ ಮಾಡಿದಂಥ ಮಹಾನುಭಾವರು, ಕೋಸಿಗೆ ಮುತ್ತು ಅಂತ ನಾವೇನು ಕರಿತೀವಿ, ಕವತಾಳದಲ್ಲಿ ಇರ್ತಕ್ಕಂಥ ಮಹಾನುಭಾವರು, ಅವರು ಹರಿಕಥಾಮೃತ ಸಾರಕ್ಕೆ ಸಂಸ್ಕೃತ ವ್ಯಾಖ್ಯಾನ ಬರೆದರು, ಸಾಕಷ್ಟು ಪದಗಳನ್ನು ರಚನೆ ಮಾಡಿದರು. ರಾಯರ ಮೇಲೆ ಇಬ್ಬರು ಮಹಿಳೆಯರು ಅತಿ ಹೆಚ್ಚು ಹಾಡು ಮಾಡಿದ್ದಾರೆ. ಒಂದು ಜಗನ್ನಾಥದಾಸರಾದರೆ ಇನ್ನು ಒಂದು ನಮ್ಮ ಗುರು ಜಗನ್ನಾಥದಾಸರು. ಯಾಕಂತ ಹೇಳಿದ್ರೆ ಜಗನ್ನಾಥದಾಸರಿಗೆ ರಾಯರಿಗೆ ಏನು ಪ್ರೀತಿ ಅಂತ ಹೇಳಿದರೆ, ನಮ್ಮ ರಾಯರ ಒಂದು ಪರಂಪರೆಯಲ್ಲಿ ನಾವು ಹಿಂದೆ ನೋಡಿದಾಗ ಕೃತಯುಗದಲ್ಲಿ ಪ್ರಹ್ಲಾದರಾಜರು ಏನಾಗಿದ್ದರು, ಅವರ ತಮ್ಮ ಸಲ್ಲಾದರೆ ಜಗನ್ನಾಥ ದಾಸರಾಗಿ ಅವತಾರ ಮಾಡಿದರು. ಹೀಗಾಗಿ ಅಣ್ಣನ ಸ್ವಭಾವ, ಅಣ್ಣನ ಗುಣ ಎಲ್ಲ ಗೊತ್ತಿತ್ತು. ಪ್ರತಿಯೊಂದರಲ್ಲಿ ವ್ಯಾಸರಾಯರ ಮೇಲೆ ಹಾಡು ಮಾಡಿದ್ದಾರೆ, ರಾಯರ ಮೇಲೆ ಕೂಡ ಹಾಡುವಂಥ ಮಹಾನುಭಾವರು. ಅವರಿಗೆ ದಾಮೋದರ ದಾಸರು ಅಂತ ಹೇಳಿ ಒಬ್ಬ ಮಗ ಇದ್ದ, ಆಮೇಲೆ ತಿಮ್ಮಣ್ಣ ದಾಸರು ಅಂತ ಹೇಳಿ ಒಬ್ಬ ಸಹೋದರ ಕೂಡ ಇದ್ದ. ಪ್ರತಿಯೊಂದನ ಅಧ್ಯಯನ ಅವರ ಸಹೋದರಿ ಇದು ಅವರ ಮನೆಯವರು ತೀರ್ಕೊಂಡಾಗ ಆಕೆಯ ಸಮಯ ಸಂಬಂಧ ವಿಶೇಷ ಒಂದು ಗ್ರಂಥ ರಚನೆ ಕೂಡ ಮಾಡಿ ಆಕೆಗೆ ವಿಶೇಷವಾಗಿ ಆಕೆ ಕೊಟ್ಟರು. ಯಾಕಂತ ಹೇಳಿದರೆ ಅಂಥ ಮಹಾನುಭಾವರ ಜಗನ್ನಾಥದಾಸರ ಪ್ರತಿಯೊಂದು ಆ ಶಬ್ದದ ಉಚ್ಚಾರ. ಯಾಕಂತ ಹೇಳಿದರೆ ಮೊದಲಿಗೆ ನಾವು ಸಂಸ್ಕೃತದಲ್ಲಿ ವೇದಾಧ್ಯಯನ ಮಾಡಿ ಸುಧಾ ಪಂಡಿತರಾಗಿರ್ತಕ್ಕಂಥ ದಾಸ ಪರಂಪರೆಯಲ್ಲಿ ನಾವು ಇಬ್ಬರನ್ನು ಕಾಣಬಹುದು. ಒಂದು ಜಗನ್ನಾಥ ದಾಸರಾದರೆ ಇನ್ನೊಬ್ಬರು ಕಲ್ಲೂರು ಸುಬ್ಬಣ್ಣಾಚಾರ್ಯರ ವ್ಯಾಸವಿಠಲರು ಕೂಡ ವೇದಾಧ್ಯಯನ ಮಾಡಿ ಸುಧಾ ಪಂಡಿತರಾದರು. ಸುಧಾ ಓದಿ ಪದ ಹಾಡು ಅಂತಕ್ಕಂಥ ನಾಣ್ಣುಡಿ ಬಂದಿದ್ದೇ ಈ ಇಬ್ಬರ ದಾಸರ ಒಂದು ಕೊಡುಗೆ. ಸುಧಾ ಓದಿ, ಯಾಕಂದರೆ ದಾಸ ಸಾಹಿತ್ಯ, ದಾಸರು ಅಂತ ಹೇಳಿದರೆ ಅತ್ಯಂತ ಕಡಿಮೆ ಇರೋಲ್ಲ. ದಾಸರ ಪದಗಳನ್ನು ನಾವು ನೋಡಬೇಕಾದ್ರೆ ಇವತ್ತು ಹರಿಕಥಾಮೃತ ಸಾರ ಇವತ್ತು ಯಾವುದೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಹೋಗ್ರಿ, ಈ ಹರಿಕಥಾಮೃತ ಸಾರ ಅಕಸ್ಮಾತ್ ಸಂವಾದ ಅಥವಾ ಗೋಷ್ಠಿ ಅಂತ ಇಟ್ಟರೆ ಯಾರ್ಯಾರಿಗೂ ಇದರ ಅರ್ಥ ಆಗೋದಿಲ್ಲ. ಅಂದರೆ ಎಲ್ಲ ಸಾಹಿತ್ಯಕ್ಕಿಂತ ಮೇರು ಸಾಹಿತ್ಯ ಅಂತ ಹೇಳಿದರೆ ಅದು ಜಗನ್ನಾಥ ದಾಸರ ಬರೆದ ಹರಿಕಥಾಮೃತ ಸಾರ ಗ್ರಂಥ. ಈ ಲೌಕಿಕ ಜನರಿಗೆ ಅದರ ಮಹತ್ವ ಗೊತ್ತಿಲ್ಲ. ಒಂದೊಂದು ಶಬ್ದದಲ್ಲಿ 100 ಅರ್ಥಗಳಿರ್ತಕ್ಕಂತಹ ಒಂದು ಹರಿಕಥಾಮೃತ ಸಾರ ಗ್ರಂಥವನ್ನು ಪಠನ ಮಾಡಿದರೆ ಗಣಪತಿ ಸಂಧಿ ಎಸ್ಪೆಷಲಿ ಕಳೆದ ಒಂದು 15 ದಿನಗಳಲ್ಲಿ ಸಾಕಷ್ಟು ಜನರು ಗಣಪತಿ ಸಂಧಿಯನ್ನು ಕೂಡ ಮಾಡಿದ್ದಾರೆ. ಯಾಕಂದರೆ ಗಣಪತಿ ಸಂಧಿಯ ವಿಶೇಷತೆ ಏನಂತ ಹೇಳಿದ್ರೆ, ಅವರ ಗುರುಗಳಾಗಿರ್ತಕ್ಕಂಥ ಗೋಪಾಲದಾಸರು ಕೂಡ ಗಣಪತಿ ಅಂಶ ಸಂಭೂತರು. ಹೀಗಾಗಿ ಅವರ ಹುಟ್ಟಿದ್ದು ಬ್ಯಾಗವಟ್ಟದಲ್ಲಿ, ಆದರೆ ಅವರ ತಮ್ಮ ದೇಹ ಬಿಟ್ಟಿದ್ದು ಮಾನವಿಯಲ್ಲಿ. ಇವತ್ತಿಗೂ ಮಾನವೀಯ ಒಂದು ಆ ಗುಡಿಯ ಮುಂದೆ ಭವ್ಯವಾದ ಒಂದು ವೃಂದಾವನ ಇದೆ. ಅಲ್ಲಿ ಅವರು ಭೌತಿಕ ದೇಹವನ್ನು ತೊರೆದರು ಅಂತ ಹೇಳಿ ಅಲ್ಲಿ ಜನರು ಹೇಳ್ತಾರೆ. ಅಂಥ ಮಹಾನುಭಾವರ ಸ್ಮರಣೆ ನಾವೆಲ್ಲರೂ ಮಾಡಿದರೆ ನಮಗೂ ಆ ವೇದಾಧ್ಯಯನ ಮಾಡಿದ ಪುಣ್ಯ, ಜೊತೆಗೆ ದಾಸ ಸಾಹಿತ್ಯ ರಚನೆ ಮಾಡಿದ ಪುಣ್ಯ ಬರಬೇಕಾದರೆ ಇಂಥ ಮಹನೀಯರ ಸ್ಮರಣೆಯನ್ನು ನಾವು ನಿರಂತರವಾಗಿ ಮಾಡಬೇಕು. ಈಗಾಗಲೇ ಹಾಲಿನ ವ್ರತ ಕೂಡ ಪ್ರಾರಂಭವಾಗಿದೆ. ಅದರ ಜೊತೆಗೆ ಅನಂತ ಚತುರ್ದಶಿ ವ್ರತ ಸಾಕಷ್ಟು ಜನರ ಮನೆಯಲ್ಲಿ ಕೂಡ ಅನಂತ ಚತುರ್ದಶಿ ವ್ರತ ಇರ್ತದೆ. ಅದನ್ನು ಸಾಕಷ್ಟು ಜನರು ಮಾಡ್ತಾರೆ. ಅದರ ಭಾಗದಲ್ಲಿ ಭಾದ್ರಪದ ಶುದ್ಧ ಏಕಾದಶಿ ಕೂಡ ಬರ್ತಾ ಇದೆ. ಭಗವಂತ ಮಲ್ಕೊಂಡಾಗ ಒಂದು ಮೈ ಹೊರಳಿ ಇನ್ನೊಂದು ಮೈಗೆ, ಅಂದರೆ ಎಡದಿಂದ ಬಲಕ್ಕೆ ಏನು ಬರ್ತಾನೆ ಅಂತಹ ಒಂದು ಪರ್ವಕಾಲ ಅಂತ ಹೇಳಿದರೆ ಅದು ವಿಶೇಷವಾಗಿ ಭಾದ್ರಪದ ಮಾಸ ಶುಕ್ಲ ಪಕ್ಷದ ಏಕಾದಶಿ ದಿನದಂದು. ಅದರ ಜೊತೆಗೆ ವಾಮನ ಜಯಂತಿ ಕೂಡ ಬರ್ತಾ ಇದೆ. ಯಾಕಂದರೆ ಭಾಗವತ ಅಂತ ನಾವು ಕೇಳಿದಾಗ 12 ಸ್ಕಂದಗಳನ್ನು ನಿರಂತರವಾಗಿ ಅಧ್ಯಯನ ಮಾಡಿದಾಗ, ಪಂಡಿತರ ಬಾಯಿಂದ ನಾವು ಕೇಳಿದಾಗ ವಾಮನ ಜಯಂತಿ ಕೂಡ ಅದರಲ್ಲಿ ಬರ್ತಾ ಇದೆ. ಸಾಕ್ಷಾತ್ ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದು ಆ ಅನುಗ್ರಹ ಮಾಡಿ ಮುಂದೆ ಇಂದ್ರ ಪದವಿ ಕೊಟ್ಟಿರ್ತಕ್ಕಂಥ ಸಾಕ್ಷಾತ್ ಪರಮಾತ್ಮ ವಾಮನ ಮತ್ತು ತ್ರಿವಿಕ್ರಮ ರೂಪ ಒಂದೇ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಅಂಥ ವಾಮನ ಜಯಂತಿ, ವಾಮನ ನಾಮಕ ಪರಮಾತ್ಮನ ನಾವು ನೀವೆಲ್ಲರೂ ಧ್ಯಾನ ಮಾಡೋಣ ಅಂತ ಹೇಳ್ತಾ, ಅಷ್ಟೇ ಸತ್ಯೇಷ್ಟ ತೀರ್ಥರ ಆರಾಧನೆ ಕೂಡ ಬರ್ತಾ ಇದೆ. ಅವರ ಮೂಲ ವೃಂದಾವನ ಆತ್ಕೂರದಲ್ಲಿದೆ. ವಿಶೇಷವಾಗಿ ಸತ್ಯ ಪರಾಕ್ರಮಿಗೆ ಅವರು ಅವರಿಗೆ ಆಶ್ರಮ ಕೊಟ್ಟರು. ನಂತರ ಸತ್ಯಪಾರಾಯಣ ತೀರ್ಥರಿಂದ ಅವರು ಆಶ್ರಮ ಸ್ವೀಕಾರ ಮಾಡಿದರು. ಸತ್ಯ ತೀರ್ಥರ ಸ್ಮರಣೆಯನ್ನು ಕೂಡ ನಾವು ಮಾಡಬೇಕಂತ ಹೇಳಿದರೆ ಆಚಾರ್ಯರ ಮಧ್ವರ ನಂತರ 32ನೇ ಯತಿ ಶ್ರೇಷ್ಠರು ಅಂತ ಹೇಳಿದರೆ ಸತ್ಯೇಷ್ಟ ತೀರ್ಥರು. ಅವರ ಸ್ಮರಣೆಯನ್ನು ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಅದರ ಜೊತೆಗೆ ನಮ್ಮ ಚೀಕಲ್ ಪರಿವೆಯ ಅಂದರೆ ವಿಜಯದಾಸರ ವಂಶಸ್ಥರಾದ ಅತ್ಯಂತ ನಮಗೆ ಬೇಕಾದವರು, ಹಿರಿಯರು, ಮಾರ್ಗದರ್ಶಕರು, ದಾಸ ಸಾಹಿತ್ಯದನ್ನು ಅರಿಸಿಕೊಂಡು ಕೊಡಿದಂಥ ಮಹಾನುಭಾವರು. ಅವರು ಏಕಾದಶಿ ಜಾಗರಣೆ ನೋಡದೆ ನಮಗೊಂದು ದೊಡ್ಡ ಭಾಗ್ಯ. ಯಾಕಂತ ಹೇಳಿದ್ರೆ ಅವರು SBIದಲ್ಲಿ ಅವರು ವೃತ್ತಿಯಲ್ಲಿ ಮ್ಯಾನೇಜರಾಗಿ ಇದು ನಿವೃತ್ತಿ ಹೊಂದಿದ್ದರೂ ಕೂಡ ಅವರ ಪ್ರವೃತ್ತಿ ಮಾತ್ರ ದಾಸ ಸಾಹಿತ್ಯಕ್ಕೆ ಮೀಸಲಾಗಿತ್ತು. ಯಾಕಂತ ಹೇಳಿದ್ರೆ ಇವತ್ತು ವಿಜಯದಾಸರ ಒಂದು ವಂಶಸ್ಥರು ಅಂತ ನಾವು ಏನಾದರೂ ಹೇಳಬೇಕಾದ್ರೆ ಅದು ಚೀಕಲ್ ಪರಿವೆ ಮನೆ, ದಾಸರ ಮನೆ, ವಿಜಯದಾಸರ ಮನೆ, ಹುಟ್ಟಿದ ಸ್ಥಳದಲ್ಲೇ ಅವರ ಸಾಧನೆಯನ್ನು ಮಾಡಿದರು. ಅದೇ ಮನೆಯಲ್ಲಿ ಅವರು ತಮ್ಮ ದೇಹವನ್ನು ಕೂಡ ಬಿಟ್ಟರು. ಯಾಕಂತ ಹೇಳಿದ್ರೆ ಏಕಾದಶಿ ಜಾಗರಣೆ ಸಾಯಂಕಾಲ 7:30ಗೆ ಪ್ರಾರಂಭವಾದರೆ ನರ್ತನ ಸೇವೆ ಮುಂಜಾನೆ 5 ಗಂಟೆವರೆಗೆ ಜಾಗ ಬಿಡದೆ ಅಳ್ಳಾಡದೆ ಯಾವ ಪುಸ್ತಕ ನೋಡದೆ ನಿರ್ಗಳವಾಗಿ 1000 ಪದಗಳನ್ನು ಹಾಡ್ತಕ್ಕಂಥ ಒಂದು ಶಕ್ತಿ ಅಂತ ಹೇಳಿದರೆ ಅದು ನಮ್ಮ ಚೀಕಲ್ ಪರಿಯ ಜಗನ್ನಾಥ ದಾಸರು. ನಾವು ನೀವು ನೋಡಿದ್ದು ನಮಗೆ ವಿಜಯ ಕವಚಕ್ಕೆ ಅವರು ರೂವಾರಿಯಾಗಿದ್ದರು, ವಿಶೇಷ ಅಡ್ಮಿನ್ ಆಗಿದ್ದರು. ಅವರ ಮಾರ್ಗದರ್ಶನ, ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಇವತ್ತು ವಿಜಯ ಕವಚ ಪಾರಾಯಣ ಒಂದು ಬಳಗ ಏನಿದೆ ಬಹಳ ಭವ್ಯವಾಗಿ ನಡೀತಾ ಇದೆ. ಅಂತಹ ಜಗನ್ನಾಥ ದಾಸರ ಆತ್ಮಕ್ಕೆ ಭಗವಂತ ಶಾಂತಿ ಸದ್ಗತಿ ನೀಡಲಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ಮತ್ತೊಮ್ಮೆ ಈ ನುಡಿ ನಮನ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಅವರ ಮನೆಯಲ್ಲಿ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.